ಯಡಿಯೂರಪ್ಪನವ್ರು ಒಬ್ರೇ ಇದು ಎಂಟುವರೆಗೆ ನಮ್ಮೂರಿಂದ ಹೋಗಕ್ಕೆ ಅರ್ಧ ಗಂಟೆ ಬೇಕು ಒಬ್ರೇ ಕೂತ್ಕೊಂಡು ನಕ್ಕೆ ಪರ ಹೋರಾಟ ಮಾಡ್ತಿದ್ರು ಇದಕ್ಕೆ ಧಿಕ್ಕಾರ ಆಗ್ತಾ ಇದ್ರು ಆಮೇಲೆ ಆ ಕಡೆಯಿಂದ ದುಡ್ಡು ತಗೊಂಡ್ ಬರೋದಕ್ಕೆ ಒಂದು ಐವತ್ತು ಜನ ಆಗಿತ್ತು ಅಂದ್ರೆ ಎಷ್ಟು ಬದ್ಧತೆ ಹೋರಾಟ ಅಂದ್ರೆ ನಾನು ಯಾವ್ದು ವ್ಯಕ್ತಿ ಪೂಜೆ ಅಥವಾ ಹೊಗಳ ಕೇಳ್ತಾ ಇಲ್ಲ ನಾವೆಲ್ಲ ಹೆಂಗ್ ಬಂದ್ವಿ ಹೋರಾಟದ ಆದಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹೆಂಗ್ ಬಂತು ಅಂತ ನಿಮಗೆ ಹೇಳೋದಕ್ಕೆ ಕೇಳ್ತಾ ಇದ್ವಿ ಕೃಷಿ ಬಜೆಟ್ ಅನ್ನ ಪ್ರಪ್ರಥಮವಾಗಿ ಮಂಡಿಸಿದ್ಯಾರು ಯಾರು ಹಸರು ಶಾಲಾ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದ ಯಾರು ಹಂಗೆ ಇಂಥ ಒಬ್ಬ ನಾಯಕನ್ನ ನಾವು ನೋಡಿ ಇವತ್ತು ಅಧಿಕಾರ ಕಳ್ಕೊಂಡಿದೀವಿ ಆದ್ರೆ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳ ಹೆಸರಿನಲ್ಲಿ ಬಂತು ಕೊಡ್ಲಿ ಸಂಪತ್ತು ಹಂಚಿಕೆ ಆಗಲಿ ಆದ್ರೆ ಆರ್ಥಿಕ ತಜ್ಞರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಎಲ್ಲಿ ಸಮತೋಲನ ಸರಿದೂಗಿಸಿದ್ದಾರೆ ಯಾವ ರೀತಿ ಮಾಡಿದ್ದಾರೆ ಆಡಳಿತ ವ್ಯವಸ್ಥೆ ಸಂಪೂರ್ಣ ಕುಸುಬಿದ್ದಿದೆ ಆಡಳಿತ ಹತ್ರ ಕುಸು ಬಿದ್ದೇ ಇಲ್ಲ ತಾಲೂಕ್ ಆಫೀಸಿಗೆ ಹೋಗಂಗಿದ್ಯಾ ಡಿ ಸಿ ಆಫೀಸಿಗೆ ಹೋಗಂಗಿದ್ಯಾ ರೈತರಿಗೆ ನ್ಯಾಯ ಸಿಗ್ತಾ ಇದೆಯಾ ನಮ್ಮ ಹೆಣ್ಮಕ್ಳಿಗೆ ನ್ಯಾಯ ಸಿಗ್ತಾ ಇದೆಯಾ ಹಾಸ್ಪಿಟ್ಲಿಗೆ ಹೋಗಂಗಿದ್ಯಾ ಆದ್ರೆ ಮರೆತು ಅಧಿಕಾರದ ಕುರ್ಚಿಯ ಕಿತ್ತಾಟದಲ್ಲಿ ಅವರು ಬೈ ನಮ್ಮ ರೈತರನ್ನ ಈ ರಾಜ್ಯದ ಜನರನ್ನ ಹಾಗಾಗಿ ಗುಂಡುರಾವ್ ಸರ್ಕಾರ ಯಾವ ರೀತಿ ಬಿತ್ತು ಅದೇ ರೀತಿ ನಾನು ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಅಂತ ಹೇಳಕ್ ಹೋಗಲ್ಲ ಕಾಂಗ್ರೆಸ್ ಸರ್ಕಾರ ಪಾಪ ಅವ್ರಿಗೆ ಒಂದೇ ರಾಜ್ಯ ರಾಹುಲ್ ಗಾಂಧಿ ಗೊತ್ತಾಯ್ತಲ್ಲ ನಿಮ್ಗೆ ಕತೆ ಪಪ್ಪು ಈ ದೇಶದ ಪಪ್ಪು ಅವರ ಮಾರ್ಗದರ್ಶನದಲ್ಲಿ ನಡೀಬೇಕಂತ ಪಾಪ ನಮ್ ಕರ್ಗೆ ಐವತ್ತು ವರ್ಷ ರಾಜಕೀಯ ಸಾರ್ವಜನಿಕ ಜೀವನ ತಗದಾರೆ ನಿಸ್ಸಾಯಕರಾಗಿ ಹೋಗ್ತಾರೆ ಎಲ್ಲಿಗೆ ನೋಡಿದ್ರಲ್ಲ ಟಿವಿಗೆ ಯಾರ ಮಾರ್ಗದರ್ಶನ ತಗೋಬೇಕು ಪಪ್ಪು ಮಾರ್ಗದರ್ಶನ ತಗೊಂಡು ಬರ್ತಾರಂತೆ ಇಂಥ ಪರಿಸ್ಥಿತಿ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದೆ ತತ್ಕ್ಷಣಕ್ಕೆ ಅವರು ಈ ರಾಜ್ಯದ ಜನರ ಹಿತವನ್ನ ಮರೆತಿರೋದ್ರಿಂದ ಸರ್ಕಾರವನ್ನ ನಾವು ನೀವೆಲ್ಲರೂ ಸೇರಿ ಕಿತ್ತೊಗಿಬೇಕಾಗಿದೆ ಮುಂದಿನ ದಿನಗಳಲ್ಲಿ ನಾವೇನು ಇವತ್ತು ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಸಂಘಟನೆಯಿಂದ ನಮ್ಮ ಪಕ್ಷದಿಂದ ವಾಜಪೇಯಿ ಅವ್ರನ್ನ ಯಾವ ಯಾವ ರೀತಿ ನೆನೆಸ್ಕೊಳ್ತೀವೋ ನಮ್ಮ ಪಕ್ಷಕ್ಕೆ ಹೋರಾಟ ಅಂತ ಕಲ್ಸ್ಕೊಟ್ಟದ್ದು ಯಾರು ಹೋರಾಟ ಅಂತ ಕಲ್ಸ್ಕೊಟ್ಟದ್ದು ಯಾರು ಅವರ ಮಾರ್ಗದರ್ಶನದಲ್ಲಿ ಮುಂದಿನ ದಿನಗಳಲ್ಲಿ ಸರ್ಕಾರವನ್ನು ಕಿತ್ತು ನಮ್ಮ ವಿಜಯಣ್ಣನ ನೇತೃತ್ವದಲ್ಲಿ ಮತ್ತೆ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರ್ತದೆ ಮತ್ತೆ ಸುವರ್ಣ ಯುಗ ಈ ಕರ್ನಾಟಕ ರಾಜ್ಯಕ್ಕೆ ಬರಲಿ ಅಂತ ಹೇಳಿ ನನಗೆ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ಈ ರಾಜ್ಯ ಸರ್ಕಾರಕ್ಕೆ ಮತ್ತೊಮ್ಮೆ ಧಿಕ್ಕಾರವನ್ನು ಹೋಗಿ ಈಗಾಗಲೇ ಬಾರಿಕೋಲ್ ತೋರಿಸಿದ್ದಾರೆ ನಮ್ಮ ನಾಯಕರುಗಳು ಆಮೇಲೆ ಇನ್ನೇನು ತೋರಿಸ್ತೀವಿ ಗೊತ್ತಾಯ್ತಲ್ಲ ಕೆಳಗಿರೋ ತೋರಿಸ್ಬೇಕಾಗತ್ತೆ ಇದು ಎಚ್ಚರ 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 ಅಂತ ಹೇಳಿ ಮತ್ತೆ ದಲ್ಲಾಳಿಗಳಿಗೆ ನೀವು ಅನುಕೂಲ ಮಾಡ್ಕೊಡ್ಬೇಡ್ರಿ ನಾನು ತಿಂಗಳ ಬಿಟ್ಟು ಖರೀದಿ ಕೇಂದ್ರ ಮಾಡಿ ಅವ್ರ ಜೊತೆ ಕಮಿಷನ್ ತಗೊಂಡು ಈಗ ಸಾವಿರದ ಆರ್ನೂರು ರೂಪಾಯಿ ತಗೊತ ಇದಾರೆ ನಾಳಿಕ್ ಮೂರ್ ಸಾವಿರ ರೂಪಾಯಿ ತಗೊಂಡು ಅವರು ನೀವು ಹಂಚ್ಕಿನ ಅಂತ ಹಲ್ಕ ಕೆಲಸ ಮಾಡಬೇಡ್ರಿ ನಮ್ಮ ರೈತರಿಗೆ ತತ್ಕ್ಷಣಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಈ ರಾಜ್ಯ ಸರ್ಕಾರ ಖರೀದಿ ಕೇಂದ್ರ ತೈರಿದೆ ಅಂತ ಹೇಳಿ ನೀವು ಬಂದಿರ್ತಕ್ಕಂತ ನಮ್ಮ ವಿಜಯಣ್ಣ ಬರ್ತಾರೆ ಅಂತ ಹೇಳಿದಾಗ ನಮ್ಮ ಚನ್ನಗಿರಿ ಭಾಗದಾಗ ಬಾಳ ಜನ ಅಡಿಕೆ ಬೆಳಗಾರರು ಆದ್ರೆ ವಿಜಯೇಂದ್ರ ಅವರು ಬರ್ತಾರೆ ಅಂತ ಎದ್ದು ಬಿದ್ದು ಅಡಿಕೆ ಕಿಡ ಹೊತ್ಬ ನೀವೆಲ್ಲರೂ ಬಂದ್ರದಕ್ಕೆ ಧನ್ಯವಾದ ಎಲ್ಲ ನಮ್ಮ ಜಿಲ್ಲೆಯ ರೈತ ಬಾಂಧವರಿಗೆ ಧನ್ಯವಾದಗಳನ್ನ ಹೇಳಿ ಈ ಹೋರಾಟದ ಕಿಚ್ಚನ್ನ ಇದೇ ರೀತಿ ಮುಂದುವರ್ಸನ ಬೆಳಗಾವಿಗೆ ನಮ್ಮ ನಾಯಕರು ಕರೆ ಕೊಟ್ರೆ ನಾವೆಲ್ಲರೂ ದಾವಣಗೆರೆ ಜಿಲ್ಲೆಯಿಂದಾನೇ ಕನಿಷ್ಠ ಒಂದು ಇಪ್ಪತ್ತೈದು ಸಾವಿರ ಜನ ಹೋಗೋಣ ಪಾದಯಾತ್ರೆ ಅಂದ್ರೆ ಅದಕ್ಕೂ ಸಾಯಿ ಅದಕ್ಕೂ ನಾವು ಹೋಗೋಣ ಅಂತ ಹೇಳಿ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡ್ತೇನೆ ಜೈ ಹಿಂದ್ ಜೈ ಕರ್ನಾಟಕ జై బిజెపి భ సతీష్ణ మాట్ బల సతీష్ణి ఆనంద రాజ్య అధ్యక్షులు యువకర కణమణి భవిష్యత్ నాయక రైత నయక రాజాహులి ఆయన ముంద ముఖ్యమంత్రి ఆశీర్వాద ఇది సన్మాన్య విజేంద్రు మాట్లాడబుంతిమ్ెల్ పరంగా వినంతి ధన్యవా ಈ ಹೋರಾಟದ ನೇತೃತ್ವ ವಹಿಸಿರುವಂತಹ ಜಿಲ್ಲೆಯ ಬಿಜೆಪಿ ಅಧ್ಯಕ್ಷ ಆಗಿರುವಂತಹ ರಾಜಶೇಖರಣ್ಣ ಅವರೇ ರಾಜ್ಯ ರೈತ ಮೋರ್ಚಾದ ಅಧ್ಯಕ್ಷರಾಗಿರುವಂತಹ ಆತ್ಮೀಯರಾಗಿರ್ತಕ್ಕಂಥ ಎಸ್ ನಡಳ್ಳೆ ಅವರೇ ಹಿಂದಿನ ರಾಷ್ಟೀಯ ಪ್ರಧಾನ ಕಾರ್ಯದರ್ಶಿಗಳು ವಿಧಾನ ಪರಿಷತ್ತಿನ ಸದಸ್ಯರ ನಮೇಲೆ ಆತ್ಮೀಯರಾಗಿರುವಂತಹ ಸಿಟಿ ರವೀಣ್ಣ ಅವರೇ ಮಾಜಿ ಶಾಸಕರು ಹೋರಾಟಗಾರರು ಆತ್ಮೀಯರಾಗಿರ್ತಕ್ಕಂಥ ರೇಣುಕಾಚಾರ್ಯ ಅವರೇ ಶಿವೋಗ್ಯ ಸ್ವಾಮಿ ಅವರೇ ರಾಮಚಂದ್ರಪ್ಪನವರೇ ಬಸವರಾಜ್ ನಾಯಕ್ ಅವರೇ ಮಾಡಾಳ್ ವಿರೂಪಾಕ್ಷಣ್ಣ ಅವರು ಮಾಡಾಳ್ ಮಲ್ಲಿಕಾರ್ಜುನ್ ಅವರು ಅದೇ ರೀತಿ ಶರಣ ತಳ್ಳಿಕೆರೆ ಅವರಿದ್ದಾರೆ ಮೇಘರಾಜಣ್ಣ ಅವರಿದ್ದಾರೆ ಲೋಕಿಕೆರೆ ನಾಗರಾಜ್ ಅವರು ಇದ್ದಾರೆ ಅಜಯ್ ಕುಮಾರ್ ಅವರು ಆಮೇಲೆ ಚಂದ್ರಶೇಖರ್ ಪೂಜಾರವರು ಕೂಡ ಇದ್ದಾರೆ ಪಕ್ಷದ ಎಲ್ಲ ನಮ್ಮ ಜಿಲ್ಲೆಯ ಅಧ್ಯಕ್ಷರು ಎಲ್ಲ ನಮ್ಮ ಎಲ್ಲ ರೈತ ಮುಖಂಡರುಗಳು ತಾವೆಲ್ಲರೂ ಕೂಡ ಬಂದಿದ್ದಾರೆ ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರೆ ಒಂದು ಕಡೆ ನಮ್ಮ ರೈತ ಮೋರ್ಚಾದ ರಾಜ್ಯದ ಅಧ್ಯಕ್ಷರ ನಡಳ್ಳಿ ಅವರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ನಾವು ಈ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿದ್ವಿ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಕಳೆದ ಕೆಲವು ತಿಂಗಳುಗಳಿಂದ ರಾಜ್ಯದಲ್ಲಿ ರೈತರ ಪರಿಸ್ಥಿತಿ ಏನಾಗಿದೆ ಅನ್ನೋದನ್ನ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ ಎರಡು ತಿಂಗಳು ಒಂದು ಕಡೆ ಆದರೆ ಅದು ಅನ್ನೋ ಗೊತ್ತಿಲ್ಲ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರಿಗೆ ಒಂದು ರೀತಿ ವಕ್ರದೃಷ್ಟಿ ರೈತರು ಕಂಡ್ರೆ ಒಂದು ರೀತಿ ಅಸಹನೆ ಅಂತ ಕಾಣ್ತದೆ ಸಿದ್ದರಾಮಯ್ಯವರಿಗೆ ಏನು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯನ್ನ ಕೊಟ್ಟಿದ್ರು ರಾಜ್ಯದಲ್ಲಿ ಯಡಿಯೂರಪ್ಪರು ಕೂಡ ಆರು ಸಾವಿರ ರೂಪಾಯಿ ಜೊತೆ ನಾಲ್ಕು ಸಾವಿರ ರೂಪಾಯಿ ಕೊಡುವಂತ ಕೆಲಸ ಮಾಡಿದ್ರು ಅದಕ್ಕೆ ಮಣ್ಣು ಹಾಕುವಂತ ಕೆಲಸ ಈ ಕಾಂಗ್ರೆಸ್ ಸರ್ಕಾರ ಮಾಡಿದ್ದಾರೆ ಬಸವರಾಜ ಬೊಮ್ಮಾಯಿ ಅವರು ರೈತ ವಿದ್ಯಾನಿಧಿಯನ್ನ ಕೊಡ್ತಾ ಇದ್ರು ರೈತರ ಮಕ್ಕಳಿಗೆ ಅನುಕೂಲ ಆಗಲಿ ಅವರು ಕೂಡ ಶಿಕ್ಷಣನ ಪಡೆದುಕೊಂಡು ಜೀವದಲ್ಲಿ ಮುಂದಕ್ಕೆ ಬರಲಿ ಅಂತೇಳಿ ರೈತ ವಿದ್ಯಾನಿಧಿಯನ್ನು ತಂದ್ರು ಅದಕ್ಕೂ ಕೂಡ ಕಲ್ಲಾಕುವಂತ ಕೆಲಸ ಈ ಕಾಂಗ್ರೆಸ್ ಸರ್ಕಾರ ಮಾಡಿರುವಂಥದ್ದು ಅಷ್ಟೇ ಅಲ್ಲ ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಯಡಿಯೂರಪ್ಪ ಮುಖ್ಯಮಂತ್ರಿಗಳಿದ್ದಾಗ ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳಿದ್ರೆ ಹೊಲದಲ್ಲಿತ್ತು ಟ್ರಾನ್ಸ್ಫಾರ್ಮರ್ ಹಾಕಬೇಕು ಅಂತ ಹೇಳಿದ್ರೆ ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಕೊಟ್ಟಿದ್ರೆ ಸಾಕಾಗ್ತಾ ಇತ್ತು ಆದ್ರೆ ಇವತ್ತು ಮೂರು ಲಕ್ಷ ರೂಪಾಯಿ ಕೊಟ್ಟರು ಸಹ ಇವತ್ತು ರೈತರ ಹೊಲಕ್ಕೆ ಇವತ್ತು ಟ್ರಾನ್ಸ್ಫರ್ ಹಾಕೋದಕ್ಕೆ ಇವತ್ತು ಆಗ್ತಾ ಇಲ್ಲ ಒಂದು ರೀತಿ ರೈತರನ್ನ ತೊಳೆಯುವಂತ ಕೆಲಸ ಇವತ್ತು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡ್ತಾ ಇರುವಂತದ್ದು ಇವತ್ತು ನೋಡಿದ್ರೆ ಇವತ್ತು ಅತಿವೃಷ್ಟಿ ಆದಾಗ ರಾಯಚೂರು ಕೊಪ್ಪಳ ಬೀದರ್ ಬಿಜಾಪುರ ಉತ್ತರ ಕರ್ನಾಟಕದ ರೈತರು ಅತಿವೃಷ್ಟಿ ಅತಿವೃಷ್ಟಿಯಿಂದಾಗಿ ಆ ಬೆಳೆದಂಥ ಬೆಳೆ ಇವತ್ತು ಕೈಗೆ ಬಂದು ತುತ್ತು ಬಾಯಿಗೆ ಬರೆದಿರ್ತಕ್ಕಂಥದ್ದು ಪರಿಸ್ಥಿತಿ ನಿರ್ಮಾಣ ಆಯಿತು ರೈತ ಬೆಳೆದಂಥ ಬೆಳೆ ಸಂಪೂರ್ಣವಾಗಿ ನಾಶ ಆದರೂ ಸಹ ಈ ರಾಜ್ಯದಲ್ಲಿ ಒಂದು ಚುನಾಯಿತ ಸರ್ಕಾರ ಇದೆ ಅಂತೇಳಿ ಯಾವ ರೈತರು ಕೂಡ ಅನಿಸಲೇ ಇಲ್ಲ ಆ ಭಾಗದ ಉಸ್ತುವಾರಿ ಸಚಿವರುಗಳು ಆ ರೈತರ ಸಂಕಷ್ಟಕ್ಕೆ ಸ್ಪಂದನೆ ಮಾಡಲಿಲ್ಲ ಇವತ್ತು ರಾಜ್ಯದಲ್ಲಿ ಕೃಷಿ ಸಚಿವರು ಎಲ್ಲಿದ್ದಾರೆ ಹುಡುಕ್ತಕ್ಕಂಥ ಕೆಲಸ ನಿರ್ಮಾಣ ಆಗಿದೆ ಅತಿವೃಷ್ಟ ರೈತರ ಸಂಕಷ್ಟವನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಇವತ್ತು ಕಂದಾಯ ಸಚಿವರು ಹೋಗಲಿಲ್ಲ ಇವತ್ತು ಸಂಬಂಧಪಟ್ಟಂತ ಉಸ್ತುವಾರಿ ಸಚಿವರು ಕೂಡ ಆಗಲಿಲ್ಲ ಕೃಷಿ ಸಚಿವರು ಕೂಡ ಹೋಗಲಿಲ್ಲ ಮುಖ್ಯಮಂತ್ರಿಗಳು ಕೇವಲ ನಾವೆಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿ ನಾವು ಅಣ್ಣ ಎಲ್ಲ ಮುಖಂಡರು ಉತ್ತರ ಕರ್ನಾಟಕ ಪ್ರವಾಸನ ಕೈಗೊಂಡ್ರೆ ಸಿದ್ರಾಮಯ್ಯನವರು ಹೆಲಿಕಾಪ್ಟರ್ ಎತ್ಕೊಂಡು ಒಂದ್ ರೀತಿ ಡ್ರಾಮಾ ಬಾಜಿ ಮಾಡಿಕೊಂಡು ಆಕಾಶದಲ್ಲಿ ಸುತ್ತು ಸುತ್ತಿ ಮತ್ತು ವಾಪಸ್ ಬೆಂಗಳೂರಿಗೆ ಹೋಗಿರ್ತಕ್ಕಂಥದ್ದು ನೋಡಿದಿರಿ ಬಂದ ಕಂದಾಯ ಸಚಿವರು ಎರಡು ತಿಂಗಳು ಅಂತ ಹೇಳಿದ್ರು ನಾನು ಮೂವತ್ತು ದಿನದಲ್ಲಿ ಏನು ರೈತರು ಬೆಳೆ ಎತ್ತು ಸಂಪೂರ್ಣವಾಗಿ ನಾಶ ಆಗಿದೆ ಅವ್ರಿಗೊಂದು ಪರಿಹಾರವನ್ನು ಕೊಡುವಂತ ಕೆಲಸ ಮಾಡ್ತೇನೆ ಅಂತ ಹೇಳಿದ್ರು ಕೃಷ್ಣ ಬೈರೇಗೌಡರು ಅವರು ಘೋಷಣೆ ಮಾಡಿ ಐವತ್ತು ದಿನ ಆದರೂ ಸಹ ಇವತ್ತು ರೈತರನ್ನು ಬೆಳೆಯನ್ನ ಕಳೆದುಕೊಂಡಿದ್ದಾರೆ ಅವ್ರಿಗೆ ಪರಿಹಾರನ ಕೊಡುವಂತ ಕೆಲಸ ಆಗಲಿಲ್ಲ ಪರಿಹಾರ ಕೊಡುವಂತ ಕೆಲಸ ಆಗಲಿಲ್ಲ ಮತ್ತೊಂದು ಕಡೆ ತುಂಗಭದ್ರಾ ಜಲಾಶಯ ಏನಲ್ಲಿ ನೋ ಅಲ್ಲಿ ಕ್ರಷ್ಟಗ ಮುರ್ಕೊಂಡು ಬಿತ್ತು ಅವತ್ತು ನಾವೆಲ್ಲರೂ ಕೂಡ ನಾವು ವಿರೋಧ ಪಕ್ಷದ ನಾಯಕರು ಎಲ್ಲನ ಹೋಗಲು ಭೇಟಿನ ಕೊಟ್ರಿ ಹೇಳಿದ್ರು ಡಿ ಕೆ ಶಿವಕುಮಾರ್ ಅವರು ಇವತ್ತು ಮೂವತ್ತೆರಡು ಕ್ರಸ್ಟ್ ಗೇಟ್ಗಳನ್ನ ಬದಲಾವಣೆ ಮಾಡಬೇಕು ಅಂತೇಳಿ ಏನು ಅಂತ ಹೇಳಿದ್ರು ತಜ್ಞರು ಮೂವತ್ತೆರಡು ಕ್ರಸ್ಟ್ ಗೇಟ್ಗಳನ್ನು ಇವತ್ತು ಬದಲಾವಣೆ ಮಾಡ್ತೀವಿ ಅಂತ ಹೇಳಿದ್ರು ಇವತ್ತವರೆಗೂ ಕೂಡ ಅಲ್ಲಿ ತುಂಗಭದ್ರಾ ಜಲಾಶಯದಲ್ಲಿ ಕ್ರಸ್ಟ್ ಗೇಟನ್ನು ಇವತ್ತು ಹೊಸ ಕ್ರಸ್ಟ್ಗೇಟ್ಗಳನ್ನು ಹಾಕುವಂತ ಕೆಲಸ ಆಗಿಲ್ಲ ಇದರ ಪರಿಣಾಮ ಏನಂತ ಹೇಳಿದ್ರೆ ಕೊಪ್ಪಳ ವಿಜಯನಗರ ಬಳ್ಳಾರಿ ರಾಯಚೂರು ಜಿಲ್ಲೆಗಳಲ್ಲಿ ಏನೋ ಭಾಗದಲ್ಲಿ ಆ ಭತ್ತ ಬೆಳತಕ್ಕಂಥ ರೈತರು ಎರಡನೇ ಬೆಳೆ ಇಲ್ದೇನೆ ಇವತ್ತು ಕೈ ಚೆಲ್ಲಿ ತಾವು ನೋಡ್ತಾ ಇದ್ದೀರಿ ಇದಕ್ಕೆ ಕಾರಣ ಯಾರು ಇದೇ ಅನಿಷ್ಟ ಕಾಂಗ್ರೆಸ್ ಸರ್ಕಾರ ಈ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರದ ಪರಿಣಾಮ ಇವತ್ತು ರೈತರು ಇವತ್ತು ಬೀದಿಗಳ ಹೋರಾಟವನ್ನು ಮಾಡುವಂತ ಪರಿಣಾಮ ಸೃಷ್ಟಿಯಾಗಿದೆ ಇವತ್ತು ಇತ್ತೀಚೆಗೆ ನೋಡ್ತಾ ಇದ್ದೀರಿ ರಾಜ್ಯಾದ್ಯಂತ ಕಬ್ಬು ಬೆಳೆಗಾರರು ತಾವು ಬೆಳೆದಂತಹ ಕಪ್ಪಿಗೆ ಒಂದು ವೈಜ್ಞಾನಿಕ ಬೆಲೆ ಸಿಗಬೇಕು ಅಂತ ಹೇಳಿ ಗಿಡದ ಹೋರಾಟವನ್ನು ಮಾಡ್ತಾ ಇದ್ರು ಇವತ್ತು ಗಿಡದ ಹೋರಾಟವನ್ನು ಮಾಡ್ತಾ ಇದ್ರು ಸಹ ಇವತ್ತು ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ಳದೆ ಇರ್ತಕ್ಕಂಥ ನೋಡಿದ್ರೆ ಕಪ್ಪು ಬೆಳೆಗಾರರು ಗಿಡದ ಹೋರಾಟ ಮಾಡ್ತಾ ಇದ್ರು ಅಲ್ಲಿರ್ತಕ್ಕಂಥ ಉಸ್ತುವಾರಿ ಸಚಿವ ಹೋಗಲಿಲ್ಲ ಸಕಲ ಖಾತೆ ಸಚಿವ ಹೋಗಲಿಲ್ಲ ಕೊನೆ ನಾನು ನಮ್ಮೆಲ್ಲ ಪಕ್ಷದ ಮುಖಂಡರನ್ನ ಕರ್ಕೊಂಡು ಆ ಕಪ್ಪು ಬೆಳಗಾವಿ ಬೆಳಗಾವಿ ಜಿಲ್ಲೆಯ ಆ ಗುರ್ಲಾಪುರ ರೆಸ್ಟ್ ಕ್ರಾಸ್ನಲ್ಲಿದ್ದಂತಹ ರೈತರ ಪ್ರತಿಭಟನೆಗೆ ನಾವು ಕೂಡ ಹೋಗಿದ್ವಿ ಎಲ್ಲಿವರೆಗೆ ರಾಜ್ಯ ಸರ್ಕಾರದ ಸಚಿವರು ಅಲ್ಲಿವರೆಗೂ ಬರೋದಿಲ್ಲ ಅಲ್ಲಿವರೆಗೂ ಕೂಡ ಹೋರಾಟದ ಸ್ಥಳವನ್ನು ಬಿಟ್ಟು ಹೋಗೋದಿಲ್ಲ ಅಂತೇಳಿ ಅಹೋರಾತ್ರಿ ಧರಣಿಯಲ್ಲಿ ನಾವು ಕೂಡ ಭಾಗವಹಿಸಿದ್ವಿ ಆಗ ಮುಖ್ಯಮಂತ್ರಿ ಎಚ್ಚೆತ್ಕೊಂಡು ಎಚ್ ಕೆ ಪಾಟೀಲರನ್ನ ಕಳಿಸ್ತಕ್ಕಂಥ ಪ್ರಯತ್ನ ಮಾಡಿದ್ರು ಎಚ್ ಕೆ ಪಾಟೀಲ್ ಅನ್ನ ಪ್ರಯತ್ನವನ್ನು ಮಾಡಿದ್ರು ನಾನು ರಾಜ್ಯದ ಮುಖ್ಯಮಂತ್ರಿ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ ಇವತ್ತು ರಾಜ್ಯದಲ್ಲಿ ಸುಮಾರು ಹದಿನೇಳುವರೆ ಲಕ್ಷ ಹೆಕ್ಟೇರ್ನಲ್ಲಿ ಇವತ್ತು ಮೆಕ್ಕೆಜೋಳವನ್ನು ಬೆಳೀತ ನಮ್ಮ ರೈತರು ದಾವಣಗೆರೆ ಬೆಳಗಾವಿ ಶಿವಮೊಗ್ಗ ತುಮಕೂರು ಚಿತ್ರದುರ್ಗ ಅದೇ ರೀತಿ ಬಿಜಾಪುರ ಇಲ್ಲಿ ಕೊಪ್ಪಳ ರಾಯಚೂರು ಕೋಲಾರ ಚಿಕ್ಕಬಳ್ಳಾಪುರ ಎಲ್ಲ ಭಾಗದಲ್ಲಿ ರೈತರು ಮೆಕ್ಕೆಜೋಳವನ್ನು ಬೆಳೀತಾರೆ ಸುಮಾರು ನಲವತ್ತೈದು ಲಕ್ಷ ಮೆಟ್ರಿಕ್ ಟನ್ನಷ್ಟು ಮೆಕ್ಕೆಜೋಳ ನಮ್ಮ ರಾಜ್ಯದಲ್ಲಿ ಉತ್ಪತ್ತಿ ಆಗ್ತದೆ ಸಿದ್ದರಾಮಯ್ಯವರು ಗೊತ್ತಿರಲಿಲ್ವಾ ಇವತ್ತು ಮೆಕ್ಕೆಜೋಳ ಏನು ರೈತರು ಬೆಳೀತಾರೆ ಕೇಂದ್ರ ಸರ್ಕಾರದಿಂದ ಇವತ್ತು ಬೆಂಬಲ ಬೆಲೆಯನ್ನು ಕೊಟ್ಟರು ಸಹ ಇವತ್ತು ಖರೀದಿ ಕೇಂದ್ರವನ್ನ ತೆರೆದೇನೆ ಇವತ್ತು ರೈತರಿಗೆ ಅನ್ಯಾಯ ಮಾಡ್ತಾ ಇರುವಂತಹ ಈ ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರ ಇವತ್ತು ಯಾವ ರೀತಿ ಅವರ ಜೀವನಕ್ಕೆ ಬೆಂಕಿಡ್ತಕ್ಕಂಥ ಕೆಲಸ ಸರ್ಕಾರ ಮಾಡ್ತಾ ಇದೆ ಹಾಗಾಗನೇ ಇವತ್ತು ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ಇಂಥ ದುಷ್ಟ ಅನಿಷ್ಟ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರವನ್ನ ಬಡಿತಪ್ಪಿಸುವಂತ ಕೆಲಸ ಮಾಡಬೇಕು ಅಂತ ಹೇಳಿ ರಾಜ್ಯಾದ್ಯಂತ ಇವತ್ತು ಭಾರತೀಯ ಜನತಾ ಪಾರ್ಟಿ ರೈತ ಸಂಘ ಹೋರಾಟಕ್ಕೆ ಕರೆಯನ್ನು ನೀಡಿರುವಂತದ್ದು ಇಪ್ಪತ್ತೇಳು ಇಪ್ಪತ್ತೆಂಟನೇ ತಾರೀಕು ರಾಜ್ಯದ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಈ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರವನ್ನ ಹೊಡೆದಬ್ಬಿಸುವಂತ ಕೆಲಸ ಮಾಡಬೇಕು ಅಂತೇಳಿ ಈಗಾಗಲೇ ಹೋರಾಟಕ್ಕೆ ನಾವು ಕರೆಯನ್ನು ನೀಡಿದ್ದೇವೆ ಡಿಸೆಂಬರ್ ಒಂದು ಮತ್ತು ಎರಡನೇ ತಾರೀಕು ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಾವು ಹೋರಾಟವನ್ನ ಈಗಾಗಲೇ ಕರೆ ಕೊಟ್ಟಿದ್ದೇವೆ ರೈತ ರೈತ ನಾವು ರೈತ ಮೋರ್ಚಾ ವತಿಯಿಂದ ನಾನು ಈ ಸಂದರ್ಭದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಇಚ್ಛೆ ಮಾತೆತ್ತಿದ್ರೆ ಗ್ಯಾರಂಟಿಗಳು ಗ್ಯಾರಂಟಿಗಳು ಅಂತ ಹೇಳಿ ತಮ್ಮ ಬೆನ್ನ ತಾವೇನು ತಡ್ಕೊಳ್ತಾ ಇದ್ದೀರಿ ಈ ಅನಿಷ್ಟ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಾಗಿನಿಂದ ಯಾವುದೇ ಒಂದು ರೈತಪರ ಯೋಜನೆಯನ್ನು ಕೊಡೋದಕ್ಕೆ ಸಾಧ್ಯ ಆಗಿಲ್ಲ ಯಡಿಯೂರಪ್ಪನವರು ರೈತರಿಗೆ ಒಂದು ಪ್ರತ್ಯೇಕ ಬಜೆಟ್ ಅನ್ನ ಮಂಡನೆ ಮಾಡಿದ್ರು ರೈತರ ಪಂಪ್ ಗಳಿಗೆ ಉಚಿತ ವಿದ್ಯುತ್ ಅನ್ನ ಕೊಡುವಂತ ಕೆಲಸ ಯಡಿಯೂರಪ್ಪ ಮಾಡಿದ್ರು ಆದರೆ ದರಿದ್ರ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ರೈತರಿಗೆ ಯಾವುದೇ ಒಂದು ಪರಿಹಾರವನ್ನ ಕೊಡೋದಕ್ಕೆ ಸಾಧ್ಯ ಆಗಿಲ್ಲ ರೈತರ ಸಂಕಷ್ಟಕ್ಕೆ ಸ್ಪಂದನೆ ಮಾಡುವಂತ ಕೆಲಸ ಮಾಡೋದಕ್ಕೂ ಸಾಧ್ಯ ಆಗಿಲ್ಲ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ನಾಲ್ಕು ಸಾವಿರ ರೂಪಾಯಿಯನ್ನು ಕೂಡ ಅದಕ್ಕೂ ಕಲ್ಲಾಕುವಂತ ಕೆಲಸ ಮಾಡಿದ್ದೀರಿ ಸಿದ್ದರಾಮಯ್ಯ ಸರ್ಕಾರ ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ಗೃಹಲಕ್ಷ್ಮಿ ಬಗ್ಗೆ ಮಾತನಾಡ್ತಾರೆ ಗ್ಯಾರಂಟಿಗಳ ಬಗ್ಗೆ ಮಾತನಾಡ್ತಾರೆ ಬಂಧುಗಳ ನೀವು ಅರ್ಥ ಮಾಡಿಕೊಳ್ಳಿ ನಮ್ಮ ರೈತ ಮುಖಂಡರು ತಾವೇನಿದ್ದೀರಿ ರೈತ ಹೋರಾಟಗಾರ ತಾವೇನಿದ್ದೀರಿ ಇವತ್ತು ಗೃಹ ಲಕ್ಷ್ಮಿ ಅಲ್ಲ ಇದು ಕೇವಲ ಕಾಂಗ್ರೆಸ್ ಪಕ್ಷದ ಚುನಾವಣೆ ಲಕ್ಷ್ಮಿ ಆಗಿದೆ ಚುನಾವಣೆ ಲಕ್ಷ್ಮಿ ಆಗಿದೆ ಲೋಕಸಭಾ ಚುನಾವಣೆ ಬಂತು ಅವತ್ತು ಅಕೌಂಟ್ಗೆ ದುಡ್ಡು ಹಾಕುವಂತ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡಿದ್ರು ಯಾವುದು ಉಪ ಚುನಾವಣೆ ಬರ್ತದೆ ಅವತ್ತು ರಾಜ್ಯದಲ್ಲಿರ್ತಕ್ಕಂಥ ರೈತರ ಅಕೌಂಟ್ಗೆ ದುಡ್ಡು ಹಾಕ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ತಾಯಂದ್ರ ಅಕೌಂಟ್ ದುಡ್ಡು ಹಾಕುವಂತ ಕೆಲಸ ಮಾಡ್ತಾರೆ ಇವರು ಮಾಡ್ತಾ ಇರ್ತಕ್ಕಂಥ ಎಂಥ ಫೋರ್ ಟ್ವೆಂಟಿ ಕೆಲಸ ಅಂತ ಹೇಳಿದ್ರೆ ಇದು ಗ್ಯಾರಂಟಿಗಳು ಅಂತಕ್ಕಂಥದ್ದು ಯೋಜನೆ ಅಲ್ಲ ಕೇವಲ ಒಂದು ಚುನಾವಣೆ ಗಿಮಿಕ್ಕಾಗಿ ಚುನಾವಣೆ ಲಕ್ಷ್ಮಿಯಾಗಿ ಇವತ್ತು ಗ್ಯಾರಂಟಿಗಳನ್ನು ಬಳಸ್ಕೊಳ್ತಾ ಇದ್ದಾರೆ ರಾಜ್ಯದಲ್ಲಿರ್ತಕ್ಕಂಥ ಬಡವರಿಗೆ ರೈತರಿಗೆ ಇವತ್ತು ಅನ್ಯಾಯವನ್ನು ಇವತ್ತು ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಡಿಸೆಂಬರ್ ಎಂಟನೇ ತಾರೀಖಿಂದ ಬೆಳಗಾವಿನಲ್ಲಿ ಚಳಿಗಾಲದ ಅಧಿವೇಶನ ಪ್ರಾರಂಭ ಆಗ್ತದೆ ಈ ರಾಜ್ಯದಲ್ಲಿರ್ತಕ್ಕಂಥ ರೈತರು ಉತ್ತರ ಕರ್ನಾಟಕದ ಸಮಸ್ಯೆಗಳನ್ನು ಇಟ್ಕೊಂಡು ರೈತರು ಬಡವರು ಇವತ್ತು ಬೆಳಗಾವಿಗೆ ಬಂದು ಹೋರಾಟ ಮಾಡಬೇಕು ಬೆಳಗಾವಿಗೆ ಬಂದು ಈ ರಾಜ್ಯ ಸರ್ಕಾರದ ಕಿವಿ ಹಿಂಡುವಂಥ ಕೆಲಸ ಮಾಡಬೇಕು ಅಂತೇಳಿ ಇವತ್ತು ಆ ಭಾಗದ ರೈತರು ಇವತ್ತು ಎದುರು ನೋಡ್ತಾ ಇದ್ದಾರೆ ನಾನು ಇವತ್ತು ರಾಜ್ಯ ಸರ್ಕಾರಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡೋದಕ್ಕೆ ಇಚ್ಛೆ ಪಡ್ತೇನೆ ಇವತ್ತು ನಮಗೆ ತಾತ್ಕಾಲಿಕ ಮುಖ್ಯಮಂತ್ರಿಗಳು ಬೇಡ ಈ ರಾಜ್ಯಕ್ಕೆ ಈ ರಾಜ್ಯಕ್ಕೆ ತಾತ್ಕಾಲಿಕ ಮುಖ್ಯಮಂತ್ರಿ ಆಗ್ಲಿ ಹಂಗಾಮಿ ಮುಖ್ಯಮಂತ್ರಿ ಆಗ್ಲಿ ಅಲ್ಲ ಬೆಳಗಾವಿಯ ಚಳಿಗಾಲದ ಅಧಿವೇಶನ ಪ್ರಾರಂಭ ಆಗುವ ಮುಂಚಿತವಾಗಿ ನೀವೇನು ಮುಖ್ಯಮಂತ್ರಿ ಕುರ್ಚಿಗೆ ಹಗ್ಗ ಚಗ್ಗಿ ಮಾಡುತ್ತಾ ಇದ್ದೀರಿ ಮುಖ್ಯಮಂತ್ರಿ ಕುರ್ಚಿ ಕಸ್ಕೊಳ್ಳ ಕೆಲಸ ಏನು ಮಾಡ್ತಿದ್ದೀರಿ ಈ ರಾಜ್ಯದ ಜನತೆಗೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿ ಇರ್ತಾರೋ ಇನ್ಯಾರು ಮುಖ್ಯಮಂತ್ರಿ ಆಗಿರ್ತಾರೋ ಅದರ ಬಗ್ಗೆ ಆಸಕ್ತಿ ಇಲ್ಲ ಆದರೆ ಈ ರಾಜ್ಯದಲ್ಲಿರುವಂತಹ ರೈತರ ಜ್ವಲಂತ ಸಮಸ್ಯೆಗೆ ಸ್ಪಂದನೆ ಮಾಡುವಂತ ಮುಖ್ಯಮಂತ್ರಿ ಬೇಕು ರಾಜ್ಯ ಸರ್ಕಾರ ಬೇಕು ಅಂತ ಹೇಳುತ್ತು ರಾಜ್ಯದ ರೈತರು ಇವತ್ತು ಅಪೇಕ್ಷೆ ವ್ಯಕ್ತಪಡಿಸ್ತಾ ಇದ್ದಾರೆ ಇವತ್ತು ಕಾಟಾಚಾರಕ್ಕೆ ಬೆಳಗಾವಿಯಲ್ಲಿ ಅಧಿವೇಶನ ಮಾಡಬೇಡಿ ಯಾವ ಪುರುಷಾರ್ಥಕ್ಕೆ ಅಧಿವೇಶನ ಮಾಡಬೇಕು ಅಂತ ಹೊರಟಿದ್ದೀರಿ ಸಿದ್ದರಾಮಯ್ಯವರೇ ಚಳಿಗಾಲದ ಅಧಿವೇಶನ ಪ್ರಾರಂಭ ಆಗಬೇಕು ಅಂತ ಹೇಳಿದ್ರೆ ಅಲ್ಲಿ ರೈತರ ಸಮಸ್ಯೆ ಚರ್ಚೆ ಆಗಬೇಕು ಅಂತ ಹೇಳಿದ್ರೆ ಬೆಳಗಾವಿ ಅಧಿವೇಶನದಲ್ಲಿ ರೈತರ ಸಮಸ್ಯೆಗೆ ಉತ್ತರ ಕರ್ನಾಟಕದ ಸಮಸ್ಯೆಗೆ ಉತ್ತರ ಸಿಗಬೇಕು ಅಂತ ಹೇಳಿದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳೇ ಫಸ್ಟ್ ನಿಮ್ಮ ಸಮಸ್ಯೆಯನ್ನು ಇವತ್ತು ಬೆಂಗಳೂರಿನಲ್ಲಿ ಬಗೆಹರಿಸಿಕೊಳ್ತೀರೋ ಡೆಲ್ಲಿ ಬಗೆಹರಿಸಿಕೊಳ್ತಿರೋ ನೀವು ತೀರ್ಮಾನ ಮಾಡಿ ಪಾಪ ಮಲ್ಲಿಕಾರ್ಜುನ ಖರ್ಗೆ ಮಾತನ್ನ ಕೇಳಿದ್ರೆ ಅಯ್ಯೋ ಅನಿಸ್ತದೆ ಐವತ್ತು ವರ್ಷಗಳಿಂದ ರಾಜಕಾರಣ ಮಾಡ್ತಾ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ್ ಖರ್ಗೆ ಮೊನ್ನೆ ಅಸಹಾಯಕರಾಗಿ ಇವತ್ತು ಮಾತನಾಡಿದ್ದಾರೆ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಭವಿಷ್ಯವನ್ನ ಯಾರು ತೀರ್ಮಾನ ಮಾಡ್ತಾರೆ ರಾಜ್ಯದ ಜನ ಅಲ್ಲ ಯಾವುದೋ ವಿದೇಶದಲ್ಲಿ ಕೂತಿರ್ತಕ್ಕಂಥ ರಾಹುಲ್ ಗಾಂಧಿ ತೀರ್ಮಾನ ಮಾಡ್ತಾನೆ ರಾಜ್ಯದ ಮುಖ್ಯಮಂತ್ರಿ ಯಾರಿರ್ಬೇಕು ಅಂತೇಳಿ ನಾನು ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತೊಮ್ಮೆ ಇವತ್ತು ಎಚ್ಚರಿಕೆಯನ್ನು ಕೊಡೋದಕ್ಕೆ ಇಚ್ಛಪಡ್ತೇನೆ ಯಾವ ಸರ್ಕಾರ ಯಾವ ಸರ್ಕಾರ ರೈತರ ಹಿತಾಸಕ್ತಿನ ಕಾಪಾಡೋದಕ್ಕೆ ಸಾಧ್ಯ ಇಲ್ವೋ ಅಂತ ಸರ್ಕಾರವನ್ನ ಕಿತ್ತು ಒಗೆಯುವಂತ ಶಕ್ತಿ ಈ ರಾಜ್ಯದಲ್ಲಿರುವಂತಹ ರೈತರಿಗಿದೆ ಯಾರು ರೈತರ ಕಣ್ಣೀರನ್ನ ಸುರಿಸ್ತಕ್ಕಂಥ ಕೆಲಸ ಮಾಡ್ತಾರೆ ಅಂತ ಸರ್ಕಾರದ ಬುಡ ಸಮೇತ ಕಿತ್ತಾಕುವಂತ ಕೆಲಸ ಆ ತಾಕತ್ವ ಶಕ್ತಿ ಈ ನಾಡಿಗೆ ಎರಡು ತುತ್ತವನ್ನ ಕೊಡ್ತಕ್ಕಂಥ ರೈತನಿಗೆ ಅದನ್ನ ಯಾರೂ ಕೂಡ ಕಿತ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ಮುಖ್ಯಮಂತ್ರಿ ಸಿದ್ಧರಾಮಯ್ಯನವರೇ ನೀವು ರಾಜ್ಯದ ಮುಖ್ಯಮಂತ್ರಿಗಳಾಗಿ ಎಷ್ಟು ದಿನ ಇದ್ದೀರಿ ಅಂತಕ್ಕಂಥದ್ದು ಮುಖ್ಯ ಅಲ್ಲ ಎಷ್ಟು ವರ್ಷಗಳ ಕಾಲ ಆ ಮುಖ್ಯಮಂತ್ರಿ ಕುರ್ಚಿಲ್ ಕೂತು ದಾಖಲೆ ಮಾಡಿದ್ದೀರಿ ಅನ್ನೋದು ಮುಖ್ಯ ಅಲ್ಲ ಇವತ್ತು ಆ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕೂತ್ಕೊಂಡು ಈ ನಾಡಿನ ರೈತರ ಕಣ್ಣೀರನ್ನು ಹೊರಿಸ್ತಕ್ಕಂಥ ಕೆಲಸ ಮಾಡಿದ್ದೀರಾ ಅದನ್ನ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇವತ್ತು ಯೋಚನೆ ಮಾಡಬೇಕಾಗಿದೆ ಹಾಗಾಗಿ ನಾನು ಇಷ್ಟೇ ಹೇಳ್ತಕ್ಕಂಥದ್ದು ದಾವಣಗೆರೆಯಿಂದ ಇವತ್ತೇನು ನಮ್ಮ ರೈತ ಮೋರ್ಚಾ ಹೋರಾಟದ ಪ್ರಾರಂಭ ಆಗಿದೆ ಇದು ಇವತ್ತು ಸಾಂಕೇತಿಕವಾಗಿರ್ತಕ್ಕಂಥ ಹೋರಾಟ ಅಷ್ಟೇನೆ ಇವತ್ತು ದಾವೇರೆಯಿಂದ ಇವತ್ತಿನ ಹೋರಾಟದ ಕಿಚ್ಚು ಇವತ್ತು ಪ್ರಾರಂಭ ಆಗಿದೆ ರಾಜ್ಯದ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಸಹ ಇವತ್ತು ರೈತರ ಹೋರಾಟದ ಕಿಚ್ಚು ತಲುಪ್ತದೆ ಈ ರೈತರ ಹೋರಾಟದ ಕಿಚ್ಚು ಬೆಂಗಳೂರಿನ ವಿಧಾನಸೌಧಕ್ಕೂ ಕೂಡ ತಲುಪ್ತದೆ ಅಲ್ಲಿಗೆ ತಲುಪುವ ಮುಂಚಿತವಾಗಿ ನಾನು ಮುಖ್ಯಮಂತ್ರಿಗಳಲ್ಲಿ ಇವತ್ತು ಆಗ್ರಹ ಮಾಡ್ತೇನೆ ತತ್ಕ್ಷಣ ಕಬ್ಬು ಬೆಳೆಗಾರರ ಸಮಸ್ಯೆ ಇತ್ಯರ್ಥ ಆಗಬೇಕು ಮೆಕ್ಕೆಜೋಳ ಮತ್ತು ಖರೀದಿ ಕೇಂದ್ರ ಪ್ರಾರಂಭ ಆಗಬೇಕು ಇವತ್ತು ತುಂಗಭದ್ರ ಜಲಾಶಯ ಆ ಭಾಗದಲ್ಲಿ ರೈತರಿಗೆ ಅನ್ಯಾಯ ಮಾಡ ಕೊಟ್ಟಿದ್ರೆ ಆ ಎರಡನೇ ಬೆಳೆಗೆ ನೀರನ್ನ ಕೊಡಿ ಇಲ್ಲ ಅಂತ ಹೇಳಿದ್ರೆ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿಯನ್ನ ಪರಿಹಾರ ಆ ರೈತರಿಗೆ ಕೊಡಬೇಕು ಎಲ್ಲ ವಿಚಾರಗಳನ್ನ ಇಟ್ಕೊಂಡು ನಾವು ರಾಜ್ಯಾದ್ಯಂತ ಇವತ್ತು ಭಾರತೀಯ ಜನತಾ ಪಾರ್ಟಿ ಪ್ರತಿಭಟನೆ ಪ್ರಾರಂಭ ಮಾಡಿದ್ದೇವೆ ಇವತ್ತು ನಿಮ್ಮೆಲ್ಲರ ಶಕ್ತಿ ನಿಮ್ಮೆಲ್ಲರ ಹೋರಾಟದ ಪರಿಣಾಮ ನಮ್ಗೆ ವಿಶ್ವಾಸ ಇದೆ ಈ ರಾಜ್ಯ ಸರ್ಕಾರ ಕಿವಿ ಇಣತಕ್ಕಂಥ ಕೆಲಸ ತಾಕತ್ತು ಶಕ್ತಿ ಹೊತ್ತು ಈ ನಾಡಿನ ರೈತರಿಗಿದೆ ಆ ಹೋರಾಟದ ನೇತೃತ್ವವನ್ನ ಭಾರತೀಯ ಜನತಾ ಪಾರ್ಟಿ ಇವತ್ತು ತೆಗೆದುಕೊಂಡಿದೆ ಆ ಹೋರಾಟ ಇವತ್ತು ದಾವಣಗೆರೆಯಿಂದ ಪ್ರಾರಂಭ ಆಗಿದೆ ಅನ್ನೋ ಮಾತನ್ನೇ ಸಂದರ್ಭದಲ್ಲಿ ಹೇಳ್ತಾ ತುಂಬಾ ಸಂತೋಷ ಆಗಿದೆ ಯಾಕೆ ಮೊನ್ನೆ ತಾನೇ ನಾವು ಈ ಕರೆಯನ್ನ ಕೊಟ್ಟಿರ್ತಕ್ಕಂಥದ್ದೇನು ಒಂದು ತಿಂಗಳಿಂದ ಅಲ್ಲ ಆದರೂ ಕೂಡ ಎರಡು ದಿನ ಹಿಂದೆ ನಾವೇನು ರೈತ ಮೋರ್ಚಾ ವತಿಯಿಂದ ಹೋರಾಟ ಮಾಡಬೇಕು ಅಂತೇಳಿ ಕರೆ ಕೊಟ್ಟಿದ್ದೇವೆ ತಾವೆಲ್ಲರೂ ಕೂಡ ನಮ್ಮ ಜಿಲ್ಲೆಯ ಅಧ್ಯಕ್ಷರು ಜಿಲ್ಲೆಯ ರೈತ ಮೋರ್ಚಾ ಅಧ್ಯಕ್ಷರು ನಮ್ಮೆಲ್ಲ ಮಾಜಿ ಶಾಸಕರುಗಳು ಎಲ್ಲ ನಮ್ಮ ರೈತ ಮುಖಂಡಗಳು ತಾವೆಲ್ಲ ಕಾಳಜಿನ ವಹಿಸುತ್ತಿ ಹೋರಾಟಕ್ಕೆ ಬಂದಿದ್ದೀರಿ ನಮ್ಮ ರೇಣುಕಣ್ಣ ಅವರು ಇವತ್ತು ಬರಲೇಬೇಕು ಅಂತ ಹೇಳಿ ಹೋರಾಟಕ್ಕೆ ಬರಲೇಬೇಕು ಅಂತ ಹೇಳಿ ಇವತ್ತು ಹೋರಾಟಕ್ಕೆ ಬರಲೇಬೇಕು ಅಂತ ರೇಣುಕಣ್ಣ ಅವರು ಜಿಲ್ಲಾಧ್ಯಕ್ಷರು ಎಲ್ಲ ಹೇಳಿರ್ತಕ್ಕಂಥ ಒಂದು ಸಂದರ್ಭ ಬಂದಿದ್ದೇನೆ ಒಂದು ಮಾತನ್ನು ಹೇಳ್ತೇನೆ ಮೊನ್ನೆ ಹೊನ್ನಾಳಿನಲ್ಲಿ ಏನು ದಾದಗಿರಿ ಮಾಡ್ತಕ್ಕಂಥ ಕೆಲಸದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪುಡಾರಿಗಳು ಮಾಡಿದ್ದಾರೆ ಕಾಂಗ್ರೆಸ್ ಪುಡಾರಿಗಳು ಏನು ನಮ್ಮ ರೈತರ ರೈತ ಮುಖಂಡರ ಮೇಲೆ ಕೈ ಎತ್ತುವಂತ ಕೆಲಸ ಮಾಡಿದ್ದಾರೆ ಈಗಾಗಲೇ ರೇಣುಕಾಚಾರ್ಯ ಅವರು ಕೂಡ ಅವತ್ತು ಹೋರಾಟ ಮಾಡಿ ಪೊಲೀಸ್ ಸ್ಟೇಷನ್ಗೂ ಹೋಗಿ ಆ ದೊಡ್ಡ ಬೆದರಿಕೆಗೆ ಹೆದರಲ್ಲ ಅನ್ನೋ ಒಂದು ಮಾತನ್ನು ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ ನಾನಿವತ್ತು ನಮ್ಮ ಸಿಟಿ ಅವರು ಎಲ್ಲರೂ ಕೂಡ ಇದ್ದಾರೆ ನಡೆಯುವರು ಕೂಡ ಇದ್ದಾರೆ ಈ ದಾದಾಗಿರಿ ಗುಂಡಾಗಿರಿ ಇವನ್ನ ಬಹಳ ವರ್ಷಗಳಿಂದ ಯಡಿಯೂರಪ್ಪನವರು ಕೂಡ ಈ ಗುಂಡಾಗಿರಿ ಎದುರಿಸ್ಕೊಂಡು ಬಂದಿದ್ದಾರೆ ದಾವಣಗೆರೆ ಜಿಲ್ಲೆನಲ್ಲೂ ಕೂಡ ಈ ಗೂಂಡಾಗರ್ಜಿ ನಡೆಯೋದಕ್ಕೆ ಸಾಧ್ಯ ಇಲ್ಲ ಗಂಡು ಮೆಟ್ಟಿದ ನಾಡು ದಾವಣಗೆರೆ ಇಲ್ಲಿ ಇದೇ ರೀತಿ ದರ್ಪ ಅಧಿಕಾರ ಇದೆ ಅಂತ ಹೇಳಿ ನಮ್ಮ ಕಾರ್ಯಕರ್ತರ ಮೇಲಾಗ್ಲಿ ರೈತರ ಮೇಲಾಗಲಿ ದೌಲತ್ತು ತೋರಿಸ್ತಕ್ಕಂಥ ಕೆಲಸ ಮಾಡಿದರೆ ಮುಖ್ಯಮಂತ್ರಿ ಬಂದರೂ ಕೂಡ ನಿಮ್ಮನ್ನು ಕಾಪಾಡೋದಕ್ಕಾಗೋದಿಲ್ಲ ಆ ರೀತಿ ನಾವು ಹೋರಾಟ ನಾವು ಮಾಡ್ತೇವೆ ಅನ್ನೋ ಮಾತನ್ನ ಸಂದರ್ಭ ಹೇಳ್ತಾ ಬಂದಿರ್ತಕ್ಕಂಥ ಎಲ್ಲರೂ ಕೂಡ ಒಂದಿವಸ ನನ್ನ ಮಾತನ್ನು ಮುಗಿಸ್ತೇನೆ ಪತ್ರಿಕಾಗೂ ಮಾಧ್ಯಮ ಸ್ನೇಹಿತರು ಕೂಡ ಒಂದಿಸ್ತೇ ನಾನು ಮಾತನ್ನು ಮುಗಿಸುತ್ತಿದ್ದೇನೆ ಬಲೋ ಭಾರತ ಮತಕ್ಕೆ ಜಯ ಬಲೋ ಭಾರತ ಮತಕ್ಕೆ ಜಯ ಬಿಜೆಪಿ ಜನಪ್ರತಿನಿ ಓರಾಟಕ್ಕೆ ಜಯ ಬಿಜೆಪಿ ಜನಪ್ರತಿನಿ ಓರಾಟಕ್ಕೆ ಜಯ ಬಿಜೆಪಿ ರೈತಪ್ರಭು ಓರಾಟಕ್ಕೆ ಜಯ ದೇಶದ ಎಂಎ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರಿಗೆ ರೈತนายಕ ಬಿಎಸ್ ಯಡಿಯೂರಪ್ಪನವರಿಗೆ ರೆಡ್ಕಾರ್ ಜರೆ ಅವರಿಗೆ ಭಾರತ್ ಮತ ಎಲ್ಲಿಯವರೆಗೆ ಹೋರಾಟ ಎಲ್ಲಿಯವರೆಗೆ ಹೋರಾಟ ಬಿಜೆಪಿಯ ರೈತ ಪರ ಹೋರಾಟಕ್ಕೆ ಜಿಂದಾಬಾದ್ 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 ನಮಸ್ಕಾರ ನಾವು ಉಪಾಧಿವಾಸ